ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಮದುರ್ಗ ತಾಲೂಕು ಘಟಕದ ವತಿಯಿಂದ ಕಬ್ಬಿನ ದರ ಮೂರು ಸಾವಿರ ಐನೂರು ರೂಪಾಯಿ ನಿಗದಿಪಡಿಸುವಂತೆ ತಹಸೀಲ್ದಾರ್ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕರ್ನಾಟಕ ರಾಜ್ಯದ ಎಲ್ಲ ಕಬ್ಬು ಬೆಳೆಗಾರರ ಹಿತಾಸಕ್ತಿ ದೃಷ್ಟಿಯಿಂದ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ಕಬ್ಬಿನ ಬೆಲೆ ಮೂರು ಸಾವಿರ ಐನೂರು ರೂಪಾಯಿ ಕೊಡುವ ಕುರಿತಾಗಿ ಸುಮಾರು ಒಂದು ತಿಂಗಳಿನಿಂದ ಹೋರಾಟ ಮಾಡ್ತಾ ಬಂದಿದ್ದು ಹಾಗೂ ಸುಮಾರು ಐದಾರು ದಿನದಿಂದ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ ಸುಮಾರು ಲಕ್ಷಾಂತರ ಕಬ್ಬು ಬೆಳೆಗಾರರ ಸಮ್ಮುಖದಲ್ಲಿ ಹೋರಾಟ ಮಾಡಿದರು. ಸರ್ಕಾರ ಹಾಗೂ ಕಾರ್ಖಾನೆ ಮಾಲೀಕರಿಂದ ಯಾವುದೇ ಸ್ಪಂದನೆ ಮಾಡಿದ್ರಿಂದ ಇವತ್ತು ರಾಮದುರ್ಗ ತಾಲೂಕಿನ ಎಲ್ಲ ಕಬ್ಬು ಬೆಳೆಗಾರರು ಹಾಗೂ ಹಿರಿಯರು ಸಮ್ಮುಖದಲ್ಲಿ ಕಬ್ಬಿನ ಬೆಲೆಯನ್ನು ಮೂರು ಸಾವಿರ ಐನೂರು ರೂಪಾಯಿ ಕೊಡಬೇಕು ಅಂತ ಈ ಮೂಲಕ ಒತ್ತಾಯಿಸ್ತೇವೆ. ಒಂದು ವೇಳೆ ತತ್ಕ್ಷಣ ನಮ್ಮ ಹೋರಾಟಕ್ಕೆ ಸ್ಪಂದಿಸದ ಹೋದಲ್ಲಿ ಮುಂದಾಗುವ ಅನಾಹುತಗಳಿಗೆ ಜಿಲ್ಲಾಡಳಿತ ನೇರ ಹೊಣೆಯಾಗುತ್ತೆ ಅಂತ ಪ್ರತಿಭಟನಾಕಾರರು ತಿಳಿಸಿದರು.
ಏನ್ ಮಾಡ್ಕೋತಿ? ಏನ್ ಮಾಡ್ಕೋತಿ?
ಏನ್ ಮಾಡ್ತಿ? ಏನ್
ಏನ್ ಮಾಡ ಏನ್
ಏನ್
ವಿಡಿಯೋ ಮಾಡಿ ಏನ್ ಮಾಡ್ತಾರ? ಹೋಗ ಹೋಗ.
ಮಾಡ್ತಾ ಇದ್ದಾರ. ಮೊದಲನೇದಾಗಿ ಹಾರುಗೇರಿ ಕ್ರಾಸ್ನೊಳಗ ಸುಮಾರು ಒಂದು ಹತ್ತು ಸಾವಿರ ಜನ ಸಂಖ್ಯೆ ಸೇರುವ ಮೂಲಕ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಒಂದು ಎಚ್ಚರಿಕೆಯನ್ನು ಕೊಡುವಂತ ವ್ಯವಸ್ಥೆ ಮಾಡಿದೀವಿ. ತತ್ಕ್ಷಣ ನಿಜಲಿಂಗಪ್ಪ ಸಕ್ಕರೆ ಸಂಸ್ಥೆ ಒಳಗ ಎಲ್ಲ ಕಾರ್ಖಾನೆಯ ಎಂ ಡಿಗಳು ಮತ್ತು ಜಿಲ್ಲಾಧಿಕಾರಿ ಮತ್ತು ಎಸ್ ಪಿ ಅವರ ಸಮ್ಮುಖದೊಳಗ ಎಲ್ಲ ರೈತ ಮುಖಂಡರನ್ನ, ಕಬ್ಬು ಬೆಳೆಗಾರರನ್ನ ಕರೆದು ಸಭೆ ಮಾಡಿದ್ರು. ಆ ಸಭೆಯೊಳಗ ಕಾರ್ಖಾನೆ ಎಲ್ಲ ಎಂ ಡಿಗಳು ಹೇಳಿದ್ರು, ಇಲ್ಲ ನಾವು ಹೋದ ವರ್ಷ ಮೂರ್ ಸಾವಿರ ಕೊಟ್ಟಂತ ಎಲ್ಲ ಕಾರ್ಖಾನೆಯವರು ಈ ವರ್ಷ ಏನ್ ಐವತ್ತು ರೂಪಾಯಿ ಅಷ್ಟೇ ಹೆಚ್ಚು ಕೊಡ್ತೀವಿ ಅಂತ ಹೇಳಿದ್ರು. ಆ ಆ ದರ ನಮಗ ಒಪ್ಪಿಗೆ ಆಗ್ಲಿಲ್ಲ. ಆ ಸಮಯದೊಳಗ ತತ್ಕ್ಷಣ ನಮಗ ನಮಗ ಮಾಹಿತಿ ಬಂದ ತಕ್ಷಣ ಆ ಎಲ್ಲ ಎಂ ಡಿಗಳನ್ನ ಆ ಸಕ್ಕರೆ ಸಂಸ್ಥೆಯ ಗೇಟ್ ಹಾಕುವ ಮೂಲಕ, ಅವ್ರ ಗೆರವ್ ಹಾಕುವ ಮೂಲಕ ಸುಮಾರು ಒಂದ್ ಎರಡು ಮೂರು ತಾಸು ಅವ್ರನ್ನ ಅಲ್ಲೇ ಕೂಡ ಹಾಕಿದೀವಿ. ಆ ನಂತರ ಜಿಲ್ಲಾಧಿಕಾರಿ ಅವ್ರು ಹೇಳಿದ್ರು, ಇಲ್ಲ ಸಕ್ಕರೆ ಕಮಿಷನರು ಆ ಬೆಂಗಳೂರಿಗೆ ಒಂದ್ ಸಭೆ ಕರ್ತಾರ, ತಾವು ನೀವು ಹೋದ್ರಿ ಅಂದ್ರೆ ನಿಮ್ಗೊಂದು ವೆಹಿಕಲ್ ವ್ಯವಸ್ಥೆ ಮಾಡ್ತಂದ್ರು. ಸುಮಾರು ಒಂದ್ ಇಪ್ಪತ್ತು ಜನ ನಮ್ಮ ಮುಖಂಡರು ಹೋದ್ರು. ಆ ಸಭೆನೂ ಕೂಡ ವ್ಯರ್ಥ ಆಯ್ತು. ನಂತರ ನಮ್ಮ ಮೂಡಲಗಿ ತಾಲೂಕಾ ಗುರ್ಲಾಪುರದೊಳಗ ರೈತ ಪ್ರತಿಭಟನೆಯನ್ನ ಪ್ರಾರಂಭ ಮಾಡಿದೀವಿ. ಸುಮಾರು ಅದು ಕೂಡ ಮೂರ್ ನಾಲ್ಕನೇ ದಿವ್ಸಕ್ಕೆ ಜಿಲ್ಲಾಡಳಿತ ಎಚ್ಚೆತ್ಕೊಂಡ್ ಕ್ಯಾಸ ಅಲ್ಲಿಗೆ ಬಂತು. ಬಂದ್ರು ಕೂಡ ಅವ್ರು ಹೇಳಿದಂತ ರೇಟ ಮೂರ್ ಸಾವಿರದ ಎರಡ್ ನೂರ. ಇಲ್ಲ, ನಮಗ್ ಮೂರ್ ಸಾವಿರದ ಎರಡ್ ನೂರ ನಮಗ ಸಾಲ ನಮಗ ಸಾಲಂಗಿಲ್ಲ. ನಾವು ಬೆಳಿತಕ್ಕಂತ ಎಲ್ಲ ಖರ್ಚುಗಳು ಹೆಚ್ಚಾಗಿದಾವು, ಗೊಬ್ಬರ ಹೆಚ್ಚಾಗೈತಿ, ಲೇಬರ್ ಪಗಾರ ಹೆಚ್ಚಾಗೈತಿ. ಎಪ್ಪತ್ ಎಂಬತ್ ಸಾವಿರ ಇರ್ತಕ್ಕಂತ ಬಂಗಾರ ಒಂದ್ ಲಕ್ಷ ಮೂವತ್ ಸಾವಿರದ ಗಡಿ ಹತ್ತೈತಿ. ನಾವು ಮಕ್ಕಳ ಮದ್ವಿ ಮಾಡ್ಬೇಕು, ನಮ್ ತಂದೆ ತಾಯಿನ ದವಾಖಾನಿಗೆ ತೋರ್ಸ್ಕೋಬೇಕು, ನಮ್ ಸ್ಕೂಲ್ ಮಕ್ಕಳ ಫೀ ಕಟ್ಟಬೇಕು, ತಾವು ಕೊಡ್ತಕ್ಕಂತ ಕಬ್ಬಿನ ಬೆಲೆ ನಮಗ್ ಸಾಕಾಗಂಗಿಲ್ಲ ಅಂತ ಹೇಳಿ ಕೆಲಸ ಬೇಡಿಕೆ ಇಟ್ಟಾಗ, ಇಲ್ಲ ಇಲ್ಲಿ ನಮಗ ಕರ್ನಾಟಕದ ಬೌಂಡ್ರಿಗೆ ಹತ್ತಿರ ಇರ್ತಕ್ಕಂಥ ಮಹಾರಾಷ್ಟ್ರ ಕಾರ್ಖಾನೆಯವರು ಮೂರ್ ಸಾವಿರದ ನಾಲ್ಕುನೂರ ಹತ್ತು, ಮೂರ್ ಸಾವಿರದ ಐದುನೂರು, ಮೂರ್ ಸಾವಿರದ ಆರುನೂರ ಐವತ್ತು ವಿವಿಧ ರೇಟ್ಗಳನ್ನು ಕೊಡಾಕತ್ತಿದಾರ. ತಾವು ಕೂಡ ಮೂರ್ ಸಾವಿರದ ನಾಲ್ಕುನೂರ ಹತ್ತು ಏನ್ ನಮ್ಮ ಕಾ ಪಕ್ಕದ ಕಾರ್ಖಾನೆಯವ್ರು ಏನು ಕೊಡಾಕತ್ತಿದಾರಲ್ಲ, ಆ ದರವನ್ನು ನೀವು ಕೊಡ್ರಿ. ನಾವು ಮೂರ್ ಸಾವಿರದ ಐದುನೂರಿಂದ ಮೂರ್ ಸಾವಿರದ ನಾಲ್ಕುನೂರ ಹತ್ತಕ್ಕೆ ಬರ್ತೀವಿ, ನೀವು ಕೂಡ ಮೂರ್ ಸಾವಿರದ ಐವತ್ತರಿಂದ ಆ ದರಕ್ಕೆ. ರೈತ ವಿರೋಧಿ ಸಕ್ಕರೆ ಸಚಿವರಿಗೆ, ರೈತ ವಿರೋಧಿ ಜಿಲ್ಲಾ ಆಡಳಿತಕ್ಕೆ, ಕಬ್ಬಿನ ದರ ನಿಗದಿ ಮಾಡುವಲ್ಲಿ ವಿಳಂಬ ಮಾಡತಕ್ಕಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ, ಕಾನೂನನ್ನು ತಿದ್ದುಪಡಿ ಮಾಡಿದಂತ ನರೇಂದ್ರ ಮೋದಿ ಸರ್ಕಾರಕ್ಕೆ, ಒಂಬತ್ತು ಪಾಯಿಂಟ್ ಐದು ಇದ್ದನ್ನು ಹತ್ತು ಪಾಯಿಂಟ್ ಇಪ್ಪತ್ತೈದು ಮಾಡುವಂತ ಲುಚ್ಚ ಮೋದಿ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ. ಎಸ್ ಎ ಪಿ ಕಾನೂನನ್ನು ದುರ್ಬಲಗೊಳಿಸಿದಂತ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಎಸ್ ಎ ಪಿ ಕಾನೂನನ್ನು ದುರ್ಬಲಗೊಳಿಸಿದಂತ ಸಿದ್ದರಾಮಯ್ಯನ ಸರ್ಕಾರಕ್ಕೆ, ಬೆಲೆ ನಿಗದಿ ಮಾಡುವಲ್ಲಿ ವಿಳಂಬ ಮಾಡ್ತಕ್ಕಂತ ಲುಚ್ಚ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಕಬ್ಬಿನ ಬೆಲೆ ನಿಗದಿ ಮಾಡುವಲ್ಲಿ ವಿಳಂಬನ ಮಾಡ್ತಕ್ಕಂತ ಉಸ್ತುವಾರಿ ಸಚಿವರಿಗೆ ಬೇಕೇ ಬೇಕು, ಬೇಕೇ ಬೇಕು. ಯಾರಪ್ಪ
ವಕೀಲರು ಬಸವರಾಜ್ ಕರಿಗಾರ್ ಅವರು, ಇನ್ನು ಬಹಳಷ್ಟು ಜನ, ಸುಮಾರು ಜನ ಎಲ್ಲ ನಮ್ಮವರೇ ರೈತರು, ತಾವೆಲ್ಲರೂ ಪ್ರತಿಭಟನೆ ಶಾಂತಿ ರೀತಿಯಿಂದ ಮಾಡ್ಕೊಂಡು ಬಂದಿರಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಕಬ್ಬಿನ ದರ ನಿಗದಿಪಡಿಸುವ ಸಲುವಾಗಿ ಜಿಲ್ಲೆಯಾದ್ಯಂತ ಬೇರೆ ಬೇರೆ ಕಡೆ ಎಲ್ಲ ಹೋರಾಟ ಮಾಡ್ತಾ ಇದ್ದಾರೆ. ಆ ವಿಷಯಗಳು ನಮ್ಗೆಲ್ಲ ಗೊತ್ತಿದಾವು. ಅದೇ ಮುಖ್ಯ ವಿಷಯವನ್ನ ಇಟ್ಕೊಂಡು ಇವತ್ತಿನ ದಿವಸ ತಾವೆಲ್ಲರೂ ಕೂಡಿ ಲಿಖಿತವಾಗಿ ಮನವಿಯನ್ನ ಕೊಟ್ಟಿದ್ದೀರಿ. ಇದನ್ನ ನಾನು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತೇ ನಾನು ಕಳಿಸ್ಕೊಡ್ತೀನಿ. ನಮ್ಮ ಕೋರಿಕೆ ಏನೈತಿ ಅವರ ಗಮನಕ್ಕೆ ತಂದು ಮತ್ತು ಜಿಲ್ಲೆಯಾದ್ಯಂತ ಬೇರೆ ಬೇರೆ ರೈತರು ಏನ ಬೇಡಿಕೆಯನ್ನ ಇಟ್ಕೊಂಡು ಇದನ್ನ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಅದನ್ನ ಅವ್ರಿಗೆ ಮುಟ್ಟಿಸುವಂತ ಕೆಲಸ ಮಾಡ್ತಾರೆ.
ಶುಗರ್ ಫ್ಯಾಕ್ಟ್ರಿ ಸಕ್ಕರೆ ಕಾರ್ಖಾನೆ
ಬಂದ್ ಮಾಡಿದ್ರಿ ಸರ್,
ಬೆಲೆ ನಿಗದಿ ಆಗೋತನ ಬಂದ್ ಮಾಡಂತ ಹೇಳ್ತಾರೆ. ಇಲ್ಲಿಕ ಅಲ್ಲಿ ಒಂದ್ ಮಂದಿ ನಮ್ಗೆ ಅವ್ರಿಗೆ ಗಲಾಟೆ ಆಗ್ತದೆ. ನಾವು ಬಂದ್ ಮಾಡಂತ ಹೇಳಿ.
ಆಯ್ತು, ಹಾ ಸರಿ, ಇದು ನಿಮ್ಮ ಕೋರಿಕೆಯನ್ನ ನಾವು ಅವ್ರಿಗೆ ಮುಟ್ಟಿಸ್ತೀವಿ. ಬೆಳೆ ಹಾನಿ ಸಮೀಕ್ಷೆ ಮಾಡ್ತೇವೆ. ಅವೆರಡೂ ಡಾಟಾ ಟ್ಯಾಲಿ ಮಾಡ್ಕೊಂಡು ಅಲ್ಲಿ ಯಾವ್ದು ಬೆಳೆದೈತಿ ಪಕ್ಕ ಅದನ್ನ ಮಾಡ್ಕೊಂಡು ಅದ್ರ ಪ್ರಕಾರ ಪೇಮೆಂಟ್ ಪ್ರೊಸೆಸ್ ಮಾಡ್ತೇವೆ, ಆಯ್ತಲ್ಲ? ಈಗ ಅದನ್ನು ಸಹಿತ ಒಂದ್ ಹಂತದ ಹೊರಗೆ ಬಂದ್ರು ಬಿಟ್ಟೈತಿ. ನಾವು ಮಾಡುವಂತದ್ದು ಎಲ್ಲಾನು ಮಾಡಿಬಿಟ್ಟಿವಿ. ಈಗ ಅವ್ರು ಪೇಮೆಂಟ್ ಪ್ರೊಸೆಸ್ ಮಾಡೋದು ಬಾಕಿ ಐತಿ, ಅದನ್ನ ಬೇಗನೆ ಮಾಡ್ಲಿಕ್ಕೆ. ಆಮೇಲೆ ಆ, ಖರೀದಿ ಕೇಂದ್ರ ಏನೈತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡ್ತೇನೆ. ಹೆಸರು ಬೆಳೆ ಖರೀದಿ ಕೇಂದ್ರ ಹೇಳಿದ್ರು, ಅದನ್ನ ನಾವು ಸೋಮವಾರ ಸ್ಟಾರ್ಟ್ ಮಾಡಕತ್ತೀವಿ. ನಾಳೆ ಸೋಮವಾರ.
ಸಚಿವರಿಗೆ, ರೈತ ವಿರೋಧಿ ಸಕ್ಕರೆ ಸಚಿವರಿಗೆ.
ಈ ಒಂದು ಆ, ಹೋರಾಟದ ವಿಚಾರವಾಗಿ ಶಂಕರಗೌಡ ಪಾಟೀಲ್ರವರು ಮಾತಾಡ್ಬೇಕಂತ.